Sir ನಮಸ್ಕಾರ, ಡ್ರೋನ್ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಸೇಲ್ಗಿರೋದಾ?
ಹಾಂ ಹೌದು ಸರ್, ಸೇಲಿಗಿರೋದು.
ಸರ್, ಯಾವ್ದು ಕಂಪ್ನಿ, ಏನು ಹೆಸರು ಅದು?
ಸರ್, ಅದು ಡಿ ಜೆ ಮಿನಿ ತ್ರೀ ಅಂತೇಳಿ.
ಸರ್, ಎಷ್ಟು ದಿನ ಆಯ್ತು ನೀವು ತೊಗೊಂಡು?
ಹಾಂ, ತಾವು ತಗೊಂಡು ಈಗ ತ್ರೀ ಮಂತ್ಸ್ ಕಂಪ್ಲೀಟ್ ಆಗಿದೆ ಸರ್ ಅದು.
ಸರ್, ಹೊಸ ತೊಗೊಂಡಿದ್ದ, ಸೆಕೆಂಡ್ ಹ್ಯಾಂಡ್?
ಸರ್, ಹೊಸದು ಹೊಸದು ಸರ್ ತೊಗೊಂಡಿರೋದು ನಾನು.
ಇಲ್ಲಿ ಆನ್ಲೈನ್ ಸ್ಟೋರಲ್ಲಿ ತೊಗೊಂಡಿದ್ದ?
ಸರ್, ನಾನು ಸ್ಟೋರಲ್ಲಿ ತೊಗೊಂಡಿರೋದು, ವಿತ್ ವಾರಂಟಿ ಬಿಲ್ ಎಲ್ಲ ಇದೆ ಸರ್ ಅಂತ.
ಸರ್, ಅದ್ರ ಜೊತೆ ಏನೇನು ಕೊಡ್ತಾರೆ ಡ್ರೋನ್ ಜೊತೆ?
ಸರ್, ಫ್ಲೈಓವರ್ ಕಾಂಬೋ ಇದೆ, ಎಲ್ಲ ಒಟ್ಟು ಟೋಟಲ್ ಬಾಕ್ಸ್ ಇದೆ ಸರ್ ಅದು.
ಏನೇನು ಬರುತ್ತೆ ಅದರಲ್ಲಿ?
ಅದರಲ್ಲಿ ಮೂರು ಬ್ಯಾಟ್ರಿ ಬರುತ್ತೆ, ಒಂದು ಆರ್ ಸಿ ಕಂಟ್ರೋಲ್ ಬರುತ್ತೆ, ಒಂದು ಡ್ರೋನ್ ಸರ್.
ಹ್ಞೂ
ವಿತ್ ಪ್ರೊಫೆಲ್ಲರ್ ಎಲ್ಲ ಇದೆ ಸರ್.
ಇದು ಕೇಬಲ್ ಕೇಬಲ್ ಇದೆಯಾ ಐಫೋನ್ಗೆ?
ಹಾಂ, ಪ್ರತಿಯೊಂದು ಇದೆ ಸರ್. ನಾನು ಏನು ಯೂಸೇ ಮಾಡಿಲ್ಲ ಸರ್, ಜಾಸ್ತಿ ಯೂಸ್ ಮಾಡಿಲ್ಲ ಸರ್ ಬ್ಯಾಟ್ರಿ ಇದು ಡ್ರೋನ್.
ಸರ್, ಎಲ್ಲಾರು ಬಿದ್ದುಬಿಟ್ಟು ಏನಾರು ಕ್ರ್ಯಾಚು ಏನಾರು ಆಗಿದೆಯಾ ಡೆಂಟು?
ಇಲ್ಲ ಇಲ್ಲ ಸರ್, ಏನಾಗಿಲ್ಲ ಸರ್. ನಾನು ಅಪ್ಗ್ರೇಡ್ ಆಗೋಕ್ಕೋಸ್ಕರ ಇದು ಸೇಲ್ ಮಾಡ್ತಿರೋದು ಸರ್, ಅಷ್ಟೇ.
ಹೌದಾ?
ಹಾಂ ಸರ್.
ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ ಸರ್, ಕಂಡೀಷನ್ ಚೆನ್ನಾಗಿದೆ ಸರ್.
ಸರ್, ಎಲ್ಲಿ Location ಇರೋದು?
ಸರ್, ನಮ್ಮದು ಇಲ್ಲಿ ವಿಜಯನಗರ ಡಿಸ್ಟಿಕ್ Kotturu ಸರ್ ನಮ್ಮದು.
ಬಿಲ್ ಇದೆ ಅದ್ರ ಜೊತೆಗೆ?
ಹಾಂ, ಬಿಲ್ ವಾರಂಟಿ ಎಲ್ಲ ಇದೆ ಸರ್, ಒನ್ ಇಯರ್ ವಾರಂಟಿ ಇದೆ.
ಎಲ್ಲಿ ಸ್ಟೋರಲ್ಲಿ ತೊಗೊಂಡಿದ್ದು, ನಿಮ್ಮ ಡಿಸ್ಟಿಕ್ ಅಲ್ಲ ಏನು ಬೆಂಗಳೂರಲ್ಲ?
ಹಾಂ, ಬೆಂಗಳೂರಲ್ಲಿ ತೊಗೊಂಡ್ರೆ ಸರ್ ನೀವು ವಿತ್ ಒನ್ ಇಯರ್ನ ಏಟ್ ಮಂತ್ಸ್ ವಾರಂಟಿ ಇದೆ ಸರ್ ಏನಾದ್ರದ್ದು.
ಹೌದಾ? ಅದೆಲ್ಲ ಕೊಡ್ತೀರಾ ವ್ಯಾರಂಟಿ ಗ್ಯಾರಂಟಿ bill?
ಹಾಂ, warranty Guarantee with box ಇದೆ ಸರ್, ಎಲ್ಲ ಬಾಕ್ಸ್ ಇದೆ, ಎಲ್ಲ ಕೊಡ್ತೀನಿ ಸರ್.
ಏನು ಕೋಟ್ ಮಾಡ್ತೀರಾ ರೇಟ್ ಅದಕ್ಕೆ?
ಸರ್, ನಾನು ಸೆವೆಂಟಿ ಫೈವ್ ಮಾಡ್ತಾ ಇದ್ದೀನಿ ಸರ್, ಈಗ ಏಯ್ಟಿ ಫೈವ್ ಇದೆ ಸರ್ ಅದು.
ನೀವು ತೊಗೊಂಡಿದ್ದು?
ನಾನು ನಾನು ತೊಗೊಂಡಿರೋದು ಸೆವೆಂಟಿ ನೈನ್ ಸರ್, ಏಯ್ಟಿ.
ಎಂಬತ್ತು ಸಾವಿರ?
ಹಾಂ ಸರ್, ಎಂಬತ್ತು ಸಾವಿರ.
ಈಗ ಕೊಡೋದು ನೀವು?
ಸೆವೆಂಟಿ ಫೈವ್ ಹೇಳ್ತೀನಿ ಸರ್, ಸೆವೆಂಟಿ ಬಂದರೆ ನಾನು ಕೊಡ್ತೀನಿ ಸರ್.
ಎಪ್ಪತ್ತು ಸಾವಿರ ಗಂಟೆ ಆಗುತ್ತಾ?
ಹಾಂ, ಎಪ್ಪತ್ತು ಗಂಟೆ sir sir.
Okay sir, video submit ಮಾಡ್ತೀವಿ. N B N Kannada YouTube channel ಕಡೆಯಿಂದ ಬಂದು ಡ್ರೋನ್ ಯಾರನ್ನ ತಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿ ಕೊಡ್ರಿ.
ಹಾಂ, Okay sir, okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.